ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ.
ಪ್ರೀತಿ
ಸಿಹಿ ಸಿಹಿ ನುಡಿದಿದೆ ಮನ ಹರಸಿ ಹರಸಿ.
ಹೌದು ರಾಜ, ತುಂಬ ದಿನ ಆಯಿತು ಬಂದಿದ್ದಿಲ್ಲ, ಇವತ್ತು ಬಂದಿದ್ದೀವಿ ನೋಡು.
ಪಿಂಕಿ, ನಿನಗೆ ಪಾರ್ಕಿಗೆ ತುಂಬ ದಿನ ಆಯ್ತಲ್ಲ ಕರ್ಕೊಂಬಂದಿದ್ದಿಲ್ಲ, ಅದಕ್ಕೆ ಕರ್ಕೊಂಬಂದೆ ನೋಡು. ಇಲ್ಲ, ಈ ಪ್ಲೇಸ್ ಸರಿಯಾಗದ ಅಂತೇಳಿ ನಾ ಕರ್ಕೊಂಬಂದೆ ನಿನಗೆ.
I love you ರಾಜ, ನೀನಂದರೆ ನಂಗೆ ತುಂಬ ಇಷ್ಟ.
ನಡಿ ಪಿಂಕಿ, ಹೋಗೋಣ. ಹೋಟೆಲ್ಗೆ ಹೋಗೋಣ ನಡಿ, ಊಟ ಮಾಡಮಂತೆ. ನಡಿ ಪಿಂಕಿ, ಹೋಟೆಲ್ಗೆ ಹೋಗಮು, ತುಂಬ ದಿನ ಆಯಿತು. ಇಲ್ಲ ಪಿಂಕಿ, ಯಾವ ಹೋಟೆಲ್ಗೆ ಹೋಗಮು? ಉಡುಪಿ ಹೋಟೆಲ್ಗೆ ಹೋಗಮು, ಅಲ್ಲಿ ಚಲೋ ಅದ.
ನಡಿ ರಾಜ, ನೀ ಎಲ್ಲಿ ಅಂತೀಯ ಅಲ್ಲಿ ಕರ್ಕೊಂಡು ನಡಿ, ಬರ್ತೀನ.
ತಿನ್ನು ಪಿಂಕಿ, ಬಾಳಿಕೆ ಅದು ತೊಗೊಂಬಂದಿತ್ತಿ ನೋಡು. ಈ ಹೋಟೆಲ್ನಲ್ಲಿ ತಿನ್ನೋಕೆ ಇವೇ ಸಿಗ್ತಾವ.
ರಾಜ ನನಗೆ ರಾಜ ನನಗೆ ತಿಲ್ಲಕ್ಕೆ ಏನಿದ್ರೇನು ಸಾಕು ನನಗೆ, ನೀ ಮಾತಾಡ್ಕೊಂತ ಬಂದಿಯಲ್ಲ ನನ್ನ ಜೊತೆ ಸಾಕು.
ನಡಿ ಪಿಂಕಿ, ನಿನಗೆ ಒಯ್ದು ನಿಮ್ಮ ಮನೆಗೆ ಬಿಟ್ಟು ಬರ್ತೀನಿ ನಡಿ. ನಿಮ್ಮ ಮನ್ಯಾಗ ದಾರಿ ನೋಡ್ತಿರ್ತಾರ, ನಡಿ.
Okay.
I love you, Jan.